ಎಲ್ಲರಿಗೂ ಶುಭ ಮುಂಜಾನೆ. ದಿನಗಳಿಂದ ಇವತ್ತು ಮಹಾರಾಷ್ಟ್ರದ ಹಮೀದ್ವಾಡ್ ಕಾರ್ಖಾನೆಯ ಎಂಡಿಗಳನ್ನು ಕರೆಸಿ ರೈತರಿಗೆ ಕಟಾವು ಸಾಗಾಣಿಕೆ ಹೊರತುಪಡಿಸಿ ಮೂರು ಸಾವಿರದ ನಾನ್ನೂರ ಹತ್ತು ಅಡ್ವಾನ್ಸ್ ಆಗಿ ರೈತರಿಗೆ ಬಿಲ್ಲು ಕೊಡುತ್ತೇವೆ ಎಂದು ನಮ್ಮಲ್ಲಿ ಮನವಿ ಮಾಡಿಕೊಂಡರು. ಅದಕ್ಕಾಗಿ ನಮ್ಮ ಕಬ್ಬಿನ ಬೆಳೆಗಾರರು ಇವತ್ತಿನಿಂದ ಅವರಿಗೆ ಕಬ್ಬು ಒಯ್ಯಲು ಅವಕಾಶ ಮಾಡಿಕೊಟ್ಟೆವು. ಅವರಿಗೆ ಸನ್ಮಾನಿಸಿ ಗೌರವಿಸಿದೆವು. ಈಗ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಇಪ್ಪತ್ತು ಕಿಲೋಮೀಟರ್ದಲ್ಲಿ ಕಬ್ಬನ್ನು ಒಯ್ದು ಮೂರು ಸಾವಿರದ ಐದುನೂರು ಕೊಡಲಿಕ್ಕೆ ಏನೂ ತೊಂದರೆ ಇರುವುದಿಲ್ಲ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳು ಅವರು ರೈತರಿಗೆ ಮೋಸ ಮಾಡಬೇಡಿ, ಬೆಲೆ ಘೋಷಣೆ ಮಾಡಿ ಕಾರ್ಖಾನೆಗಳನ್ನು ಪ್ರಾರಂಭ.
ಗುರ್ಲಾಪುರ ಮಠ ಬರತ್ರಿ, ಹಂಗ ಬರತ್ರಿ ಅದ ಆ ಲೈನ್ ರೀ.
ಅಂದ್ರೆ ಹಿಂಗ್ ಒಳಗೆ
ಅದ್ರೊಳಗೆ ನೀವೆಲ್ಲ ಕುಂಡಿರ್ತಾವ.
ಹೆಚ್ಚು ಕಡಿಮೆ ನಮಗ್ ಕುಂತಾವ್ರಿ.
ಒಂದ್ ಏಳು ಕಿಲೋಮೀಟರ್ ಅಲ್ರಿ.
ಫ್ಯಾಕ್ಟ್ರಿ, ಸಿಮೆಂಟ್ ಫ್ಯಾಕ್ಟ್ರಿ ನಮ್ಮ ನಮ್ಮ ರಾಯಬಾಗ್ ತಾಲೂಕು ಎಟ್ಟೈತಿಲ್ಲ, ಅಟ್ ಕೂತ ಬಿಡ್ತೈತಿ ನೋಡ್ರಿ ಅದು. ನಮ್ಮ ರಾಯಬಾಗ್ ತಾಲೂಕು ಎಟ್ಟೈತಿಲ್ಲ ಅಟ್ ಬಹುಶಃ ಒಂದ್ ಎರಡು ಮೂರು ನಾಲ್ಕೈದು ಕಿಲೋಮೀಟರ್ ಹೆಚ್ಚು ಕಡಿಮೆ ಅಟ್ಟ ಕುಂಡ್ರದು.
ಕಿಲೋಮೀಟರ್ ಮನೆಗೆ ನಿಪ್ಪಾಣಿ ಫ್ಯಾಕ್ಟ್ರಿ ಏನಂತ ನಿಪ್ಪಾಣಿ ಬರುತ್ತಲ್ಲ, ಕರೆಕ್ಟ್ ಇದ್ರ ತನಕ ಗುರ್ಲಾಪುರ ಕ್ರಾಸ್ ಎಂಬತ್ತು ಕಿಲೋಮೀಟರ್ ಆತ್ರಿ.
ಒಂದ್ ನಾಲ್ಕೈದು ಕಿಲೋಮೀಟರ್ ನಮ್ಮ
ಸುತ್ತಾನ ಐತೆ.
ಹತ್ತು ಕಿಲೋಮೀಟರ್, ನಿಪ್ಪಾಣಿ ಫ್ಯಾಕ್ಟ್ರಿಯಿಂದ ಹತ್ತು ಕಿಲೋಮೀಟರ್.
ಅದು ಹತ್ತು ನಿಪ್ಪಾಣಿ ಫ್ಯಾಕ್ಟ್ರಿ ಈ ಕಡೆ ಹೋಗೋದ ಎಪ್ಪತ್ತೈದು ಆಯ್ತು, ಇದು ಐದು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಆಯ್ತು.
ಹುಲಿ ತಯಾರು ಮಾಡ್ಕೊಳ್ಳೋಲ್ಲ ಯಾರ ಕಡೆ?
पाँच दिवस सोमवार पाँच हजार कैपेसिटी.
पाँच हजार क्रशिंग हो रहा है.
हाँ, अभी ಸ್ಟಾರ್ಟ್ ಜಸ್ಟ್ ಹಬ್ ಇತ್ತಲ್ಲಿ ಜರ ಗಾಡಿಗಳು ಕಡಿಮೆ ಇದ್ದು ರೀ. ಈಗ ನಿಮ್ ಭಾಗದಿಂದ ಬೇರೆ ಕಾರ್ಖಾನೆದು ಈಗ ಬಂದ ಚಾಲು ಐತಿ. ಮೂರು ಮೂರುವರೆ ಸಾರಿ ನಡೀತಿ ದಿನ ಕೃಷಿ.
दो दिन में कवर होता है.
ಹಾ. ಪಾಂಚ್ ಹಜಾರ್ ಹೋದೆ. ಆ, ನಿನ್ನೆ ಹಬ್ ಮುಗೀತ್ರಿ, ಈಗ ಚಾಲೂನ ಆಗ್ತಿ. ಈಗ ನಮ್ದು ಹಿಂದಿಂದ ನಮ್ಮ ನಮ್ಮ ಗಾಡಿಗಳು ಬರೋದು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋ- ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ರಾಯಬಾಗದ ಹುಲಿ ವಸಂತರಾವ್ ಪಾಟೀಲ್ ಅವರಿಗೆ, ರಾಯಬಾಗದ ಹುಲಿ ವಸಂತರಾವ್ ಪಾಟೀಲ್ ಅವರಿಗೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಏನ ಇವತ್ತಿನ ದಿವಸ ರಾಯಬಾಗದಲ್ಲಿ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಹೇಳಿ ಜಿಲ್ಲೆಯ ಎಲ್ಲ ಫ್ಯಾಕ್ಟ್ರಿಗಳಿಗೆ ಮನವಿ ಕೊಟ್ಟ ಕೆರಿಂದ ಸಾಕಷ್ಟು ಒತ್ತಾಯ ಮಾಡತ್ತಿದ್ವು. ಮೊನ್ನಿನ ದಿವಸ ಕುರ್ಚಿ ಪಟ್ಟಣದಾಗ ಅರಕ್ ಹೋಗುವಂತ ಫ್ಯಾಕ್ಟ್ರಿಗಳು ರೇಟ ಘೋಷಣೆ ಮಾಡಿರ್ಕಿಲ್ಲ, ಅವ್ರ ಕಬ್ಬು ಕಡಿಯಾಕತ್ತಿರು. ಅದ ಪ್ರಕಾರ ಈ ಭಾಗದಾಗಿನೂ ಸಹಿತ ಮಹಾರಾಷ್ಟ್ರದ ಅಹಮದ್ವಾಡ ಅಂತೇಳಿ ಒಂದು ಫ್ಯಾಕ್ಟ್ರಿಗೆ ಕಬ್ಬು ಹೊಂಟಿದ್ದು. ಇಲ್ಲಿ ತರಿಬಿ ಕೇಳಿದಾಗ ಅವರ ರೇಟ್ ಘೋಷಣೆ ಮಾಡ್ಯಾರ ಅಂತೇಳಿ ಆ ರೈತರು ಹೇರು. ಹಂಗಿದ್ರ ಆ ಸಂಬಂಧಪಟ್ಟ ಎಮ್ ಡಿ ಅವ್ರನ್ನ ಸಿ ಡಿ ಅವ್ರನ್ನ ಕರ್ಸ್ರಿ, ನಾವು ಕೇಳ್ತೀವಿ, ಚರ್ಚೆ ಮಾಡ್ತೀವಿ ಅಂತೇಳಿ ತೀರ್ಮಾನ ಮಾಡಿದಾಗ ಇವತ್ತು ಅವ್ರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಕೆರಿಂದ ಇಲ್ಲ, ನಾವು ಕರ್ನಾಟಕದ ರೈತರಿಗೆ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಮುಂಗಡ ಹಣ ಅಂತೇಳಿ ಕೊಡ್ಲಿಕ್ಕೆ ಎಲ್ಲ ರೈತ ಸಮ್ಮುಖದಾಗ ಒಪ್ಪ ಒಪ್ಕೊಂಡಾರು. ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ ಅವರಿಗೆ. ಮುಂದ ಆ ಈಗ ಏನು ಹೋಗುವ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಅವ್ರು ಒಪ್ಕೊಂಡಾರು ಮುಂಗಡ ಹಣ ಅಂತೇಳಿ, ಅದಕ್ಕೆ ಎಲ್ಲ ರೈತರು ಸಹಿತ ಒಪ್ಪಿಗೆ ಸೂಚಿಸ್ಕರಿಂದ ಕಬ್ಬು ಕಡಿಯಾಕ ತೀರ್ಮಾನ ಮಾಡಿದ್ವು.
ಈಗ ರೀ ಯಾವ ಶುಗರ್ ಫ್ಯಾಕ್ಟ್ರಿ ಅವ್ರು ಒಪ್ಕೊಂಡಾರ್ರಿ?
ಅದ ಮಹಾರಾಷ್ಟ್ರದ ಹಮೀದ್ವಾಡ ಫ್ಯಾಕ್ಟ್ರಿ ಅವ್ರ.
ಆಮೇಲೆ
ಸರ್, ಈಗ ನೀವು ಕರ್ನಾಟಕದಾಗ ಹೋರಾಟ ಮಾಡಿ ಮಹಾರಾಷ್ಟ್ರದವ್ರು ಒಪ್ಕೊಂಡ್ರೆ, ಕರ್ನಾಟಕದಾಗ ಒಪ್ಕೋರ್ ನಿಮ್ಗೆ?
ಕರ್ನಾಟಕದಾಗ ಇವತ್ತಿಗೆ ಇವ್ರು ಒಪ್ಕೊಂಡಾರ. ನಾವು ಅದನ್ನ ಪ್ರಶ್ನೆ ಮಾಡೋರ್ದು ಯಾಕಪ್ಪ ಅಂತಂದ್ರ ನೂರು ಕಿಲೋಮೀಟರ್ ಅಂತರದಾಗೇನವ್ರ ಮೂರ್ ಸಾವಿರದ ನಾಲ್ಕುನೂರು ರೇಟ್ ಕೊಟ್ಟ ಕೆರಿಂದ ಕಬ್ಬು ಯಾಕೆ ರೆಡಿ ಅದಾರು. ನೀವು ಹತ್ತು ಹದಿನೈದು ಕಿಲೋಮೀಟರ್ ಅಂತರದಾಗ ಇದ್ದವ್ರ ಕೆರಿಂದ ರೇಟ್ ಘೋಷಣೆ ಮಾಡಿ ಕಬ್ಬು ಚಾಲು ಮಾಡಕ್ ತಯಾರಿಲ್ಲ. ಒಬ್ರು ಕೊಟ್ಟಂಗ್ ಕೊಡ್ತೀವಿ ಅನ್ನತ್ತೀರಿ, ಉಡಾಪೆ ಉತ್ತರ ಕೊಡ್ಬೇಡ್ರಿ, ಯೋಗ್ಯ ರೇಟ್ ಘೋಷಣೆ ಮಾಡ್ರಿ, ಫ್ಯಾಕ್ಟ್ರಿ ಚಾಲು ಮಾಡತ್ ಹೇಳಿ ಈ ಕರ್ನಾಟಕದ ಫ್ಯಾಕ್ಟ್ರಿಗಳಿಗೆ ಸಹಿತ ನಾವು ಒತ್ತಾಯ ಮಾಡತ್ತಿದ್ವಿ.
ಸರ್, ಇನ್ನು ಆರು ದಿನಗಳ ಕಾಲ
ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರ ಇವತ್ತು ನೂರು ಕಿಲೋಮೀಟರ್ ಅಂತರದವ್ರ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ರೇಟ್ ಕೊಡೋ ಟೈಮ್ದಾಗ ಇವ್ರು ಕನಿಷ್ಠ ಮೂರುವರೆ ಸಾವಿರ ಯಾಕವತ್ತು ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತೇಳಿ ನಮ್ಮ ರೈತರು ಒತ್ತಾಯ ಐತಿ.
ಆಯ್ತು ರೀ, ಇವಾಗ ರೀ ಬೆಂಬಲ ಬೆಲೆ ಬೇಕು ಅಂತಂದು ನೀವು ಸಾಕಷ್ಟು ಹೋರಾಟ ಮಾಡ್ಕೊಂತ ಬಂದಿರಿ. ಇವಾಗ ಇನ್ನೂ ಏನಪ್ಪಾ ಅಂದ್ರೆ ಬೆಲೆನ ನಿರ್ಧಾರ ಆಗಿಲ್ಲ. ಆದ್ರೆ ಈಗ ಏನ್ ಮಾಡಿದಾರೋ ಅಂತ ಕೇಳಿದ್ರ ಸರ್ಕಾರದ ಮಟ್ಟದಲ್ಲಿ ಸಿಗತಕ್ಕಂತಹ ಏನಪ್ಪಾ ಅಂದ್ರ ರಸಗೊಬ್ಬರಗಳ ಏನ್ ಮಾಡಿದಾರ ಅಂದ್ರೆ ಬೆಲೆ ಹೆಚ್ಚು ಮಾಡಿದಾರ ಇವಾಗ. ಈಗ ಅದಕ್ಕೇನ್ ಹೇಳ್ತೀರಿ ನೀವು?
ಇಲ್ಲ, ನಮ್ಮದು ಏನೈತಿ ಅಂದ್ರ ರೀ, ಇವಾಗ ಫ್ಯಾಕ್ಟ್ರಿ ಮಾಲಕರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅವ್ರ ಮುಂಗಡ ಹಣ ಅಂತೇಳಿ ಕೊಡ್ಬೇಕು. ನಂತರ ಏನೈತಿ, ಚಳಿಗಾಲ ಅಧಿವೇಶನದಾಗ ನಾವೇನೈತಿ ಇದು ಎಲ್ಲಾ ರೇಟ್ ತುಟ್ಟಿ ಆಗಿದ್ರ ಸಲುವಾಗಿ ಸರ್ಕಾರಕ್ಕ ಸುಮಾರು ಐದರಿಂದ ಆರ್ ಸಾವಿರ ರೂಪಾಯಿ ಕಬ್ಬಿನಿಂದ ಟ್ಯಾಕ್ಸ್ ಹೋಗತಿ. ಆ ಟ್ಯಾಕ್ಸ್ದಾಗ ಪ್ರತಿ ಟನ್ನಿಗೆ ಒಂದು ಸಾವಿರ ಯಾಕವತ್ತ ರಾಜ್ಯ ಸರ್ಕಾರದಿಂದ ತಗೋಬೇಕಂತೇಳಿ ನಾವು ರೈತರು ತೀರ್ಮಾನ ಮಾಡಿದ್ವಿ.
ಈಗ ಈಗ ಸದ್ಯಕ್ಕೆ ನಿಮ್ಮ ಮಾತುಗಳನ್ನ ಬಹಳಷ್ಟು ಹೋರಾಟ ಮಾಡ್ಕೊಂಡು ಬಂದ್ರಿ ಇವಾಗ. ಈಗ ನೋಡಕ್ಕಾಗೆ ಈಗ ನಿನ್ನಿನ ದಿನಾನ ಡಿಕ್ಲೇರ್ ಮಾಡಿದ್ದಾರೆ ಇವಾಗ ರಸಗೊಬ್ಬರಗಳ ಬಗ್ಗೆ ಬೆಲೆ ಹೆಚ್ಚು ಮಾಡಿದ್ದಾರೆ ಇವಾಗ. ನೀವು ರಸಗೊಬ್ಬರಗಳನ್ನ ಅದನ್ನು ಸಹ ಏನ್ ಮಾಡ್ಬೋದಿತ್ತು, ಕೇಳ್ಬೋದಿತ್ತು. ಆದ್ರೆ ಯಾಕೆ ನೀವು ಕೇಳೋರಿ, ಆದ್ರೆ ಬೆಂಬಲ ಬೆಲೆ ಅಷ್ಟ ಸಿಗ್ಲಿ ಅಂತ ನೀವು ಕೇಳತ್ತೀರಿ.
ಇಲ್ಲ, ನಾವು ನಿರಂತರ ಹೋರಾಟ ಮಾಡ್ತೀವಿ. ಯಾವ ಹೋರಾಟ ನಾವು ರಸಗೊಬ್ಬರ ತುಟ್ಟಿ ಆದಾಗೂ ಹೋರಾಟ ಮಾಡಿರ್ತೀವಿ. ಎಲ್ಲಾ ಹೋರಾಟಗಳು ನಾವು ನಿರಂತರ ರೈತ ಸಂಘ ಹೋರಾಟ ಮಾಡ್ತತಿ. ಯಾವುದೋ ಒಂದು ಹೋರಾಟ ಇವತ್ತು ರೇಟ್ ಹೆಚ್ಚು ಮಾಡ್ಯಾರಂದ್ರೆ ಇವತ್ತು ಹೋರಾಟ ಮಾಡಿದ ಕಡಲೆ ತಕ್ಷಣ ಸಿಗೋದಿಲ್ಲ. ಇಡೀ ರಾಜ್ಯದಂತ ಎಲ್ಲಾ ಕಡೆನೂ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡಿ ಆ ಏನ್ ಬೆಲೆ ಏರಿಕೆ ಆಗೈತಿ ಅದನ್ನ ರೇಟ್ ಕಡಿಮೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತೀವಿ.
ಸರ್, ಸರ್ಕಾರ ಆಗಲಿ ರಾಜಕಾರಣಿ ಆಗಲಿ ರೈತರ ಬಗ್ಗೆ ಕಾಳಜಿ ಮಾಡ್ತಿಲ್ಲ ಅಂತ ಮಾತುಗಳು ಕೇಳ್ತ ಕೇಳಿ ಬರ್ತಾ ಇದ್ದಾವೆ.
ಸರ್ಕಾರ ಮತ್ತು ರಾಜಕಾರಣಿಗಳು ಇವತ್ತು ಬಿಜೆಪಿ ಗೌರ್ಮೆಂಟ್ ಆತು, ಕಾಂಗ್ರೆಸ್ ಗೌರ್ಮೆಂಟ್ ಆತು, ಯಾವ ರೈತರ ಪರವಾಗಿ ಇಲ್ಲ ಅಂತ ಹೇಳಿ ನಾವು ಇವತ್ತು ಹೇಳ್ತೀವಿ.
ಸರ್, ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಹೋರಾಟ ಹೆಂಗಿರ್ತೈತ್ರಿ?
ಕರ್ನಾಟಕದ.
ಒಂದ್ ವೇಳೆ ನಿಗದಿ ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಹೋರಾಟ ಇರ್ತೈತಿ ನಿಮ್ದು?
ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡತ್ತೇಳಿ ಒತ್ತಾಯ ಮಾಡಿದ್ವಿ. ನಿಗದಿ ಮಾಡ್ಲಾರ್ದ ಅನ್ಕ ಫ್ಯಾಕ್ಟ್ರಿ ಯಾರು ಚಾಲು ಮಾಡಂಗಿಲ್ಲತ್ತ. ಯಾಕಪ್ಪ ಅಂತಂದ್ರ ನಿನ್ನಿನ ದಿವಸ ಚಿಕ್ಕೋಡಿ ಸರ್ಕಲ್ ನಾವು ಬಂದ್ ಮಾಡಿದಾಗ ಅಲ್ಲಿ ಬೆಡಿಕ್ಯಾಳ ಮತ್ತು ಹಾಲ್ಸಿದ್ನಾಥ್ ಫ್ಯಾಕ್ಟ್ರಿ ಅವ್ರು ಬಂದ್ ಕೇರಿಂದ ತೋಡ್ನಿ ಸ್ಟಾರ್ಟ್ ಮಾಡಿದ್ರ. ತೋಡ್ನಿ ಸ್ಟಾರ್ಟ್ ಮಾಡಿದ್ರ ನಾಟ್ಲೆ ಅವ್ರೇನ ನಾವು ಬಂದ್ ಮಾಡಿ ಸ್ಟ್ರೈಕ್ ಮಾಡಿದಾಗ ನಾವು ರೇಟ್ ಘೋಷಣೆ ಮಾಡೇ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತೇಳಿ ನಮಗೆ ರೈತರಿಗೆ ಭರವಸೆ ಕೊಟ್ಟಾರ ಅವ್ರು. ಎಲ್ಲಾ ಫ್ಯಾಕ್ಟ್ರಿ ಅವರು ಆ ರೀತಿ ಭರವಸೆ ಕೊಟ್ಟರು, ರೇಟ್ ಘೋಷಣೆ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ.
ಸರ್, तुम्ही पण बोला. ನಿಗದಿ ಮಾಡ್ಯಾರಿ ರೈತರಿಗೆ
दर किती डिक्लेअर केलाय?
Sir, declare three thousand three thousand four hundred
किती केले तुम्ही? Three thousand four hundred.
three thousand four hundred.
कुठल्या फॅक्टरी?
Sadashivrao Mandlik, लोकनेते सदाशिवराव मंडलिक तालुका सहकारी साखर कारखाना, कागल, कोल्हापूर.
ಮಾಡಿ ಚಾಲು ಮಾಡಿದೇವ್ರಿ ಕಾರ್ಖಾನೆ. ಮತ್ತೆ ವರ್ಷ ನಮ್ದು ಹಂಗ ಇರ್ತೈತ್ರಿ. त्याप्रमाणे आम्हाला ऊस देऊन सहकार्य.
दर दिलेला आहे, त्याप्रमाणे शेतकऱ्यांनी आम्हाला ऊस देऊन सहकार्य करावं, एवढीच विनंती मी आमच्या कारखान्यामार्फत करत
तुम्ही काय एम डी आहे काय?
नाही.
नाही, शेती अधिकारी P D O.
C D O.
Ajay कडे ನೋಡ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ.